ಭ್ರಷ್ಟಾಚಾರ ಆರೋಪದಡಿ ನಯಾಜ್ ಉದ್ದೀನ್. ಸಂಚಾರಿ ನಿಯಂತ್ರಕ ನಯಾಜ್ ಉದ್ದೀನ್ ವಿರುದ್ಧ ಲೋಕಾಯುಕ್ತಕ್ಕೆ ದೂರು. ಭ್ರಷ್ಟಾಚಾರದಿಂದ ಸದಾ ಸುದ್ದಿಯಲ್ಲಿ ಇದ್ದ ಕೆಎಸ್ಆರ್ಟಿಸಿ ಸಂಸ್ಥೆಯ ನಯಾಜ್ ಉದ್ದೀನ್. ನಯಾಜ್ ಉದ್ದೀನ್ ವಿರುದ್ಧ ಲೋಕಾಯುಕ್ತ ಕಚೇರಿಗೆ ದೂರು ಸಲ್ಲಿಸಲಾಗಿದೆ. ನಮ್ಮ ವಾಹಿನಿಯ crime bureau head Shilpa R Gowda ಅವರು ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿದ್ದಾರೆ. ನಯಾಜ್ ಉದ್ದೀನ್ ಸಂಚಾರಿ ನಿಯಂತ್ರಕನಾಗಿ ತುಮಕೂರು ವಿಭಾಗ ಕುಣಿಗಲ್ ಘಟಕದ ಕುಣಿಗಲ್ ಕೆಎಸ್ಆರ್ಟಿಸಿ ವಾಹನ ನಿಲ್ದಾಣದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ವೇಳೆ ಚಾಲಕ ಕಂ ನಿರ್ವಾಹಕ ಹಾಗೂ ನಿರ್ವಾಹಕರ ಬಳಿ ಸಾರ್ವಜನಿಕವಾಗಿ ಭ್ರಷ್ಟಾಚಾರ ಮಾಡ್ತಾ ಇದ್ದ ವಿಡಿಯೋಗಳು ಹರಿದಾಡ್ತಾ ಇದ್ವು. ಇದರ ಬೆನ್ನಲ್ಲೇ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ಆದರೆ ಕಾನೂನು ಪ್ರಕಾರ ಸಸ್ಪೆಂಡ್ ಆದ ಮೇಲೆ ಭ್ರಷ್ಟಾಚಾರ ಮಾಡಿದ ಸ್ಥಳಕ್ಕೆ ಡ್ಯೂಟಿ ಕೊಡದೆ ಬೇರೆ ಡಿಪೋಗೆ ವರ್ಗಾವಣೆ ಮಾಡುವುದರಲ್ಲಿ ಅಧಿಕಾರಿಗಳು ಎಡವಿದ್ದಾರೆ. ನಯಾಜ್ ಉದ್ದೀನ್ನ ಸಹಪಾಠಿಯು ಕೂಡ ಅದೇ ಸಮಯದಲ್ಲಿ ಸಸ್ಪೆಂಡ್ ಆಗಿರ್ತಾರೆ. ಆದ್ರೆ ಈತನಿಗೆ ಮಾತ್ರ ಬೇರೆ ಡಿಪೋಗೆ ವರ್ಗಾವಣೆ ಮಾಡಿರ್ತಾರೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚಿರ್ತಾರೆ. ನಯಾಜ್ ಉದ್ದೀನ್ ಸರ್ಕಾರಕ್ಕೆ ಬರೆದ ಪತ್ರದಲ್ಲಿ ಏನಿತ್ತು? ಸ್ವಾಮಿ, ನಾನು ತಪ್ಪೇ ಮಾಡಿಲ್ಲ. ಕ್ಷುಲ್ಲಕ ಕಾರಣಕ್ಕೆ ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ನನ್ನ ಮಕ್ಕಳು ಓದುತ್ತಿದ್ದಾರೆ. ನನ್ನ ಪತ್ನಿಗೆ ಹಾಗೂ ಮಕ್ಕಳಿಗೆ ನಾನೇ ಆಧಾರ. ಹಾಗಾಗಿ ನನ್ನನ್ನ ಮತ್ತೆ ಇದೇ ಡಿಪೋನಲ್ಲಿ ಕೆಲಸ ಮಾಡಲು ಅನುಮತಿ ಎಂಬ ಸಂದೇಶ. ಆದರೆ ಭ್ರಷ್ಟಾಚಾರ ಎಸಗಿದ್ದ ಸಾಲು ಸಾಲು ವಿಡಿಯೋಗಳು ಇದ್ರೂ ಕೂಡ ನಾನು ತಪ್ಪೇ ಮಾಡಿಲ್ಲ ಎಂಬ ಸುಳ್ಳು ಪತ್ರ ಹಾಗೂ ನನ್ನ ಪತ್ನಿ ನನ್ನನ್ನೇ ನಂಬಿದ್ದಾರೆ. ಮಕ್ಕಳು ವಿದ್ಯಾಭ್ಯಾಸ ಮಾಡಲು ತೊಂದರೆ ಆಗುತ್ತದೆ. ಪತ್ನಿ ಕೂಡ ಸರ್ಕಾರಿ ನೌಕರರು, ಮಗ ಕೂಡ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಲೋಕಾಯುಕ್ತ ದೂರಲ್ಲಿ ಏನಿದೆ? ಭ್ರಷ್ಟಾಚಾರ ಮಾಡಿ ಸಸ್ಪೆಂಡ್ ಆಗಿ ಮತ್ತೆ ಭ್ರಷ್ಟಾಚಾರ ಮಾಡಿ ಅದೇ ಡಿಪೋಗೆ ಮರಳಿ ಬಂದಿರುವ ಗುಟ್ಟೇನು? ಚಾಲಕ ಕಂ ನಿರ್ವಾಹಕರ ಮೇಲೆ ದಬ್ಬಾಳಿಕೆ ಮಾಡಿ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು, ಸರ್ಕಾರಕ್ಕೆ ಸುಳ್ಳು ಪತ್ರದ ಹಿಂದಿನ ತನಿಖೆ ಮತ್ತು ಮೇಲಧಿಕಾರಿಗಳು ಕಾನೂನನ್ನ ಉಲ್ಲಂಘಿಸಿರುವ ಉದ್ದೇಶವಾದರೂ ಏನು? ಲೋಕಾಯುಕ್ತ ತನಿಖೆಯಲ್ಲಿ ಬರುವ ಉತ್ತರಕ್ಕಾಗಿ ನಿರೀಕ್ಷೆಯಲ್ಲಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಂಗಳೂರು ಶಿವಮೊಗ್ಗ ಹೆದ್ದಾರಿ ಚೆಲುವನಹಳ್ಳಿ ಪಕ್ಕದಲ್ಲಿ ನ್ಯೂ ಅಭಿರುಚಿ ಡಾಬಾ. ಇಲ್ಲಿ ಶುದ್ಧ ವೆಜ್ ತಿಂಡಿಗಳು ಸವಿಯಬಹುದು. ಸ್ವಚ್ಛ, ಹಸಿರು ಮತ್ತು ರುಚಿಕರ. 24 ಗಂಟೆ ಸೇವೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಾದರೂ ಸೇವೆ ಲಭ್ಯ. ಮಿಸ್ ಮಾಡದೆ ಕುಟುಂಬ ಸ್ನೇಹಿತರೊಂದಿಗೆ ಬನ್ನಿ ಮತ್ತು ಇಲ್ಲಿನ ಊಟದ ರುಚಿಯನ್ನ ಅನುಭವಿಸಿ. ನ್ಯೂ ಅಭಿರುಚಿ ಡಾಬಾ, ಸ್ವಾದವು ಸುಗಂಧವು ನಿಮಗಾಗಿ. ತಪ್ಪದೆ ಭೇಟಿ ಕೊಡಿ.